ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ನಕ್ಷತ್ರ ವಾಹಿನಿಯಿಂದ Nakshatra Kavi ಮತ್ತು ಕವನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸಹ ಅತ್ಯಂತ ಆದರಣೀಯ ಸ್ವಾಗತ. Kannada ನಾಡು ಸಾಹಿತ್ಯ, ಸಂಗೀತ, ಸಂಸ್ಕೃತಿ, ಜಾನಪದ ಕಲೆಗಳಿಗೆ ಹೆಸರಾದದ್ದು ಮತ್ತು ಎಲ್ಲ ಕಲೆಗಳ ಸಂಗಮದ ತವರೂರು ಎನ್ನುವುದೇ ನನ್ನ ಕರುನಾಡಿನ ಹೆಮ್ಮೆ. ಅಂತಹ ಕರುನಾಡನ್ನು Kannada ರಾಜ್ಯೋತ್ಸವ ಸುವರ್ಣ ಸಂಭ್ರಮವನ್ನು ಇವತ್ತು Nakshatra Kavi ಮತ್ತು ಕವನ ಎನ್ನುವಂತಹ ಗೋಷ್ಠಿಯೊಂದಿಗೆ ನಾವಿವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಸಹ ಅತ್ಯಂತ ಆದರಣೀಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್ ಆಚಾರ್ಯ. ಹಾಗಾದರೆ ಕವಿ ಮತ್ತು ಕವನದ ಸಂಚಿಕೆಯಲ್ಲಿ ಇವತ್ತು ಕವಿಗಳನ್ನು ಪರಿಚಯ ಮಾಡುವುದು, ನಂತರ ಆ ಕವನಗಳನ್ನು ಕೆಲ ಕಾಲ ಓದುವುದು ಮತ್ತು ಕೆಲ ಕಾಲ ಕೇಳುವುದು, ಅದರ ಬಗ್ಗೆ ಕೆಲವಷ್ಟು ಒಂದೆರಡು ನಿಮಿಷಗಳಲ್ಲಿ ಅರಿಯುವಂತಹ ಪ್ರಯತ್ನವನ್ನು ಇವತ್ತು ಈ ಸಂಚಿಕೆಯಲ್ಲಿ ನಾವೆಲ್ಲರೂ ಸಹ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಈಗ ಮೊದಲನೇ ಕವಿಯಾಗಿ ನಮ್ಮ ನಕ್ಷತ್ರ ವಾಹಿನಿಗೆ ಹೂವಿನಡಗಲಿಯ ಮಲ್ಲಿಗೆ ನಾಡು ಹೂವಿನ ಹಡಗಲಿಯ ತಾಲೂಕಿನಿಂದ ನಾಗ್ ಶ್ರೀ ನಾಗರಾಜ್ ಮಲ್ಕಿ ಒಡೆಯರವರು ಆಗಮಿಸಿದ್ದಾರೆ. ನಮ್ಮ ನಕ್ಷತ್ರ ವಾಹಿನಿಯ ಪರವಾಗಿ ಕಾರ್ಯಕ್ರಮ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತ ಮತ್ತು ನಮಸ್ಕಾರಗಳು ಸರ್.
ನಮಸ್ಕಾರ. ನಮಸ್ಕಾರ.
ನೀವು ಮಲ್ಲಿಗೆ ನಾಡಿನಲ್ಲಿ ಚುಟುಕು ಕವಿ ಅಂತ ಹೇಳಿ ಚಿರಪರಿಚಿತ ಆದರು ಸಾಹಿತ್ಯ ಲೋಕಕ್ಕೆ. ಜೊತೆಗೆ ಅನೇಕ ಕಾರ್ಯಕ್ರಮಗಳಲ್ಲಿ, ಗೋಷ್ಠಿಗಳಲ್ಲಿ ಭಾಗವಹಿಸಿದ್ದೀರಿ. ಸುದೀರ್ಘ ಹದಿನೆಂಟು ವರ್ಷಕ್ಕೂ ಹೆಚ್ಚಾಗಿ ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳೆದಿದ್ದೀರಿ, ಸಾಕ್ತಾ ಇದ್ದೀರಿ. ನಂತರ ಅನೇಕ ಪತ್ರಿಕೆಗಳಲ್ಲಿ ನೀವು ಕೆಲಸವನ್ನು ಮಾಡ್ತಾ ಇದ್ದೀರಿ, ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಇದ್ದೀರಿ. ಈ ನಿರಪೇಕ್ಷ ಸೇವೆ ಹೇಗೆ ಬಂತು, ನಂತರ ನಿಮ್ಮ ಸಂಕ್ಷಿಪ್ತ ಪರಿಚಯವನ್ನು ಮಾಡ್ಕೊಳ್ಬೇಕು.
ನಮಸ್ಕಾರ. ನಮ್ಮ ಹೆಸರು ನಾಗರಾಜ್ ಮಲ್ಕಿ ಒಡೆಯರ್ ಅಂಥೇಳಿ. ನಮ್ಮ ತಂದೆಯವರು ಶಿವಪ್ಪ ಮಲ್ಕಿ ಒಡೆಯರು, ತಾಯಿ ಪಾರ್ವತಮ್ಮ. ಸಾವಿರದ ಇಪ್ಪತ್ತೇಳು ಮೂರು ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಹೂವಿನಹಡಗಲಿಯಲ್ಲಿ ಜನಿಸಿದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಬಿ ಎ ಪದವೀಧರನಾಗಿ ಈಗ ವೃತ್ತಿಯಲ್ಲಿ ಹಲೋ ನಾಗರಾಜ್ ಪತ್ರಿಕೆ ಸಂಪಾದಕನಾಗಿ ಒಂದು ಕೆಲಸ ನಿರ್ವಹಿಸ್ತಿದ್ದೇನೆ. ನಾನು ಈಗಾಗಲೇ ಮೊದಲ ಹೆಜ್ಜೆ, ಸ್ನೇಹ ಸೇತುವೆ, ಪ್ರೇಮದ ಪುತ್ತಳಿ ಮತ್ತು ಸಕ್ಕರೆ ಗೊಂಬೆ ಹಾಗೂ ಪ್ರೇಯಸಿಯ ಫೋನು ಅಂತಕ್ಕಂಥ ಕವನ ಸಂಕಲನಗಳನ್ನು ಹೊರತಂದಿದ್ದೇನೆ.
ಸಂತೋಷ ಸರ್. ಹಾಗಾದರೆ ಇವತ್ತು Nakshatra Kavi ಮತ್ತು ಕವನ ಸಂಚಿಕೆಯಲ್ಲಿ ಆ ಕವನವನ್ನು ನೀವು ಯಾವ ಕವನವನ್ನು ಆಯ್ಕೊಂಡಿದ್ದೀರಿ?
ನಾನು ಮೊಟ್ಟ ಮೊದಲನೇದಾಗಿ ಹನಿಗವನಗಳನ್ನು ಬರೆದು ಸ್ವಲ್ಪ ಹೆಸರು ಪ್ರಸಿದ್ಧಿ ತಗೊಂಡಿದ್ದೆ. ತದನಂತರದಲ್ಲಿ ಒಂದು ಇಂಥ ಒಂದು ಸಂದರ್ಭದಲ್ಲಿ ಒಂದು ಗಟ್ಟಿ ಕವನ ಓದ್ಬೇಕಂತೇಳಿ ಒಂದು ಹಿನ್ನೆಲೆಯಲ್ಲಿ ಒಂದು ಗಟ್ಟಿ ಕವನವನ್ನು ಓದ ಬಯಸ್ತೇನೆ.
ಖಂಡಿತ.
ಬನ್ನಿ ನಾಗರಿಕರೇ ಬನ್ನಿ, ಬನ್ನಿ ನಾಗರಿಕರೇ ಬನ್ನಿ, ಬಡಿದಾಟ ಬದಿಗೊತ್ತಿ ಬದುಕೋಣ ಬನ್ನಿ, ನಮ್ಮ ನಿಮ್ಮಂತೆ ಇತರರನ್ನು ಬದುಕಲು ಬದುಕೋಣ ಬನ್ನಿ. ಗಿಡ ಮರ ಬಳ್ಳಿ ನದ ನದಿಗಳನ್ನು ನಮಗಾಗಿ ಬಳಸಿಕೊಳ್ಳದೆ ತಮ್ಮ ಪಾಡಿಗೆ ತಮ್ಮನ್ನು ಬಿಟ್ಟು ನಮ್ಮ ಬದುಕ ಕಂಡುಕೊಳ್ಳೋಣ ಬನ್ನಿ. ಜಲಮಾಲಿನ್ಯ ವಾಯು ಮಾಲಿನ್ಯವನ್ನು ಮೆಟ್ಟೋಣ ಬನ್ನಿ. ಕಹಿ ನನಗಿರಲಿ ಸಿಹಿ ಎಲ್ಲರಿಗಿರಲಿ ಎಂಬ ತತ್ವ ಮೆರೆಸೋಣ ಬನ್ನಿ. ಬನ್ನಿ ನಾಗರಿಕರೇ ಬನ್ನಿ, ಬಡಿದಾಟ ಬದಿಗೊತ್ತಿ ದುಡಿಯೋಣ ಬನ್ನಿ, ಬದುಕೋಣ ಬನ್ನಿ. ಇದು ಕವನ.
ಸರ್, ಈ ಕವನವನ್ನು ಬರೀಲಿಕ್ಕೆ ಪ್ರೇರಣೆ ಏನು ಸರ್? ಮೊದಲನೇದಾಗಿ ನಿಮಗೆ ಯಾವ ಚಿಂತನೆಯನ್ನು ನೀವು ದೂರದೃಷ್ಟಿ ಇಟ್ಕೊಂಡು ಈ ಕವನವನ್ನು ಬರೆದ್ರಿ ನೀವು ಮೊದಲನೇದಾಗಿ?
ಈಗ ಸಮಾಜದಲ್ಲಿ ಅನೇಕ ಒಂದು ಹೊಡೆದಾಟಗಳು, ಯಾರೇ ಯಾವ ಒಂದೊಂದು ಸಮಾಜದಲ್ಲಿ ಕಂಡ್ರೆ ಒಬ್ಬೊಬ್ರಿಗೆ ಆಗಲ್ಲ, ಆ ನಮ್ಮದ ಮೇಲು ನಿಂದ ಮೇಲು ಅಂತ ಅಂತಾರೆ.
ನಿಮಗೆ
ಆ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಬನ್ನಿ ನಾಗರಿಕರೇ ಬನ್ನಿ ಅಂತ ಹೆಡ್ಲೈನ ನಾನು ಹೇಳಿದ ಪ್ರಕಾರ ಎಲ್ಲ ನಾಗರಿಕರು ಒಂದು, ನಾವೆಲ್ಲ ಒಂದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬರೆದಿರ್ತಕ್ಕಂಥ ಈ ಕವನ. ಇಲ್ಲೇ ನಾವು ಹೇಳ್ದಂಗೆ ಯಾವುದೇ ಒಂದು ಜಲ ಆಗಲಿ ವಾಯು ಆಗಲಿ ಅವುಗಳನ್ನು ಮಾಲಿನ್ಯ ಮಾಡೋಕ್ಕೆ ಹೋಗ್ದಂಗೆ ಅದ್ರ ಸ್ವಚ್ಛತೆಯನ್ನು ಕಾಪಾಡಬೇಕು.
ನಿಜ.
ಆ ಒಂದು ಹಿನ್ನೆಲೆಯಲ್ಲಿ ಇದು ಬರೆದಿರ್ತಕ್ಕಂಥ ಒಂದು ಕವನ.
ಅಂದರೆ ಈಗ ಒಟ್ಟಾರೆ ಏನಂತ ಹೇಳಿದರೆ ಸಮಾಜದಲ್ಲಿ ಕವಿ ಸಮಾಜಕ್ಕೆ ಕಿವಿ ಆಗಬೇಕು ಅನ್ನುವಂತಹ ನಿಟ್ಟಿನೊಳಗ
ಹ್ಞೂ ಹೌದು ಹೌದು ಹೌದು. ಈಗ ನಾವು ಒಂದು ಕವನ ಬರೆದು ಸುಮ್ಮನೆ ಓದೋದಲ್ಲ, ಅದರಿಂದ ಒಬ್ರಿಗೆ ಒಂದು ತಿಳುವಳಿಕೆ ಬೇಕು, ಆ ಸಮಾಜ ಒಂದು ಪರಿವರ್ತನೆ ಆಗಬೇಕು.
ತಿದ್ದುಪಡಿ ಆಗಬೇಕು,
ಈಗ ಕೆಲವರು ಪ್ರೇಮ ಪ್ರೇಮ ಕವನಗಳು ಬರೀತಾರೆ, ಅದು ಪ್ರಶ್ನೆ ಬೇರೆ, ಅದು ಒಂದೊಂದು ಸರ್ಟನ್ ಏಜ್ನಲ್ಲಿ ಅವ್ರು ಬರೀತಾರೆ. ತದನಂತರದಲ್ಲಿ ಮನುಷ್ಯ ಪ್ರಬುದ್ಧ ಆದಂಗೆಲ್ಲ ಸ್ವಲ್ಪ ಗಟ್ಟಿ ಕವನಗಳನ್ನು ಬರೀಬೇಕು.
ಸಮಾಜವನ್ನು ತಿದ್ದುವಂಥ ಕೆಲಸ ಕವನ ಮಾಡಬೇಕು,
ಆಮೇಲೆ ಅದಕ್ಕಾಗಿನ ಕೆಲವೊಂದು ಬಂಡಾಯ ಸಾಹಿತಿಗಳು ಅವೆಲ್ಲ ಇರ್ತಾರೆ, ಅವರು ಅವರು ಅದೇ ಒಂದು ತತ್ವದಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಆದರೆ ಈಗ ನಾವು ಸಮಾಜಮುಖಿಯಾಗಿ ನಾವು ಬಂಡಾಯ ಅಂತಕ್ಕಂಥದ್ದಾಗಲಿ ಇನ್ನೊಂದು ಅಂತಕ್ಕಂಥದ್ದಾಗಲಿ ಎಲ್ಲ ನಮಗೆ ಒಂದು ತಿಳಿದಂಥ ಒಂದು ಇದ್ರ ಮೇಲೆ ನಮ್ಮಿಂದ ಒಂದು ಸಮಾಜದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಹಿನ್ನೆಲೆ.
ಅಭಿವೃದ್ಧಿ ಆಗಬೇಕು. ಇಲ್ಲಾಂದರೆ ಕವಿ ಅಂತ ಕವನು ಭಾ ಸ್ಫುರಿಸಿರುವಂತಹ ಭಾವನೆಗಳಿಗೆ ಬರೀ ಅಕ್ಷರ ರೂಪವನ್ನು ಕೊಡುವುದಲ್ಲದೆ ಸಮಾಜದಲ್ಲಿ ಕವಿ ಸಮಾಜಕ್ಕೆ ಕಿವಿ ಆಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಕವನವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಅವರು ವಾಚನವನ್ನು ಮಾಡಿದ್ದಾರೆ. ಸರ್, ನಾವು ನಕ್ಷತ್ರ ವಾಹಿನಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರ ಅಥವಾ ಈ ಸಾಹಿತ್ಯದಿಂದ ಸಮಾಜಕ್ಕೆ ಏನು ಹೇಳಕ್ಕೆ ಬಯಸ್ತೀರ ತಾವು?
ಅದ ಈಗ ಅವರು ಇದು ಒಂದು ಒಳ್ಳೆಯ ಕಾರ್ಯ. ಇದರಿಂದ ಎಲೆಮರೆಯ ಕಾಯಿ ಅಂತಿರ್ತಕ್ಕಂಥ ಕವಿಗಳು, ಇನ್ನೂ ಬೆಳಿಬೇಕಂತಕ್ಕಂಥ ಕವಿಗಳು, ಬೆಳೆದಂಥ ಕವಿಗಳು ಅವರಿಗೆ ಒಂದು ಒಂದು ಬೆಳಕನ್ನು ಕೊಡ್ತಕ್ಕಂಥ ಒಂದು ಈ ನಕ್ಷತ್ರ ವಾಹಿನಿ ಭಾಳ ಒಂದು ಉತ್ತಮವಾದ ಮತ್ತು ಶ್ಲಾಘನೀಯ ಕಾರ್ಯವನ್ನು ಮಾಡ್ತೈತಿ. ನಾನು ಈ ಹಿಂದೆ ಏನು ಕವನ ಬರೆಯೋದಕ್ಕೆ ಮೊದಲು ಮೊದಲು ಸ್ಫೂರ್ತಿಯಾಗಿದ್ದು ಹನಿಗವನಗಳು.
ಹಾಂ,
ಅವನೊಂದು ಎರಡು ಹೇಳೋಕ್ಕೆ ನಾವು ನಾವು ಮೊಟ್ಟ ಮೊದಲನೇದಾಗಿ ಬರೀ ಒಂದು ಪ್ರೇಮ ಕವನ ಅಂತ ಅಂಥವೆಲ್ಲ ಬರಿತಿದ್ವಿ.
ಖಂಡಿತ ಹಂಚ್ಕೊಳ್ಳಿ.
ಅಂಥದ್ರ ಪೈಕಿ ಒಂದು ಎರಡನ್ನು ನಾನು ಇಲ್ಲಿ ಹೇಳ ಬಯಸ್ತೀನಿ ತಮಗೆ.
ನನ್ನ ಹುಡುಗಿ ಮುಖ ಹೆಂಗೆ ಕಾ ಕೋಪದಲ್ಲಿ ಹೆಂಗೆ ಕಾಣ್ತೈತಿ ಅಂದ್ರೆ ಕೆಂಗುಲಾಬಿ ಹೂವಿನಂತೆ. ಆಮೇಲೆ ಇನ್ನೊಂದು ನನ್ನವಳು, ನನ್ನವಳ ಮುಖ ಕನಕಾಂಬರಿಯಂತೆ ಕೆಂಪು, ಅವಳೊಮ್ಮೆ ನಕ್ಕರೆ ಕಮಲ ಅರಳಿದಂಗ, ಅವಳ ಮುನಿಸ್ಕೊಂಡ್ರೆ ಮಲ್ಲಿಗೆ ಸಂಜೆ ಬಾಡಿದಂಗ, ಅವಳ ಮಾತಂತೂ ಪಟ ಪಟ ಹರಳು ಹುರಿದಂಗ. ನನ್ನ ಇತ್ತೀಚಿನ ಒಂದು ಕವನ ಫೋನು ಅಂತ ಅಂತ ಹೇಳಿ ಎಲ್ಲರೂ ಸಾಮಾನ್ಯವಾಗಿ ಬಳಸ್ತಾ ಇದ್ದಾರೆ.
ಹಲೋ
ಫೋನ್ಗಳು ಬಂದರೆ ಯಾವ ರೀತಿ ಅಂತಕ್ಕಂಥದ್ದು ಹೆಡ್ಲೈನ್ ಫೋನು. ಪ್ರೇಯಸಿಯ ಫೋನು ಬಂದರೆ ಜೇನು ಕುಡಿದಂತೆ, ಹೆಂಡತಿಯ ಫೋನು ಬಂದರೆ ಜೇನು ಕಡಿದಂತೆ. ಈ ಒಂದು ಹಿನ್ನೆಲೆಯಲ್ಲಿ ಮೊದಲೆಲ್ಲ ನಾನು ಈ ರೀತಿ ಬರ್ಕಂತ ಬಂದೆ. ಈಗ ಇತ್ತೀಚೆಗೆ ನಮ್ಮ ನಕ್ಷತ್ರ ವಾಹಿನಿಗೆ ಸ್ವಲ್ಪ ಒಂದು ಸಂದೇಶ ಕೊಡ್ಬೇಕನ್ನೋ ಒಂದು ದೃಷ್ಟಿಯಲ್ಲಿ ಬನ್ನಿ ನಾಗರಿಕರಿಗೆ ಬನ್ನಿ ಅಂತಕ್ಕಂಥ ನಾನು ಒಂದು ಹೇಳಿದ್ದೇನೆ.
ನಾಗರಿಕ ನಾಗರ ಬನ್ನಿ.
ಆಮೇಲೆ ನಾನು ಒಂದು ಪತ್ರಿಕೆಯನ್ನು ಕೂಡ ನಡೆಸ್ತಾ ಇದ್ದೀನಿ, ತಮಗೆಲ್ಲ ಗೊತ್ತೈತೆ.
ವೀಕ್ಷಕರೇ, ಮಲ್ಲಿಗೆ ನಾಡಿನಲ್ಲಿ ಚುಟುಕವಿ ಅಂತ ಹೇಳಿ ಪ್ರಸಿದ್ಧರಾದವರು. ಸುಮಾರು ಮೂರು ಪುಸ್ತಕಗಳನ್ನು ಸ ಐದು ಪುಸ್ತಕಗಳನ್ನು ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ಕನ್ನಡಮ್ಮನ ಸಾಹಿತ್ಯ ಶಾರದೆಗೆ ಮಡಿಲಿಗೆ ಹಾಕಿದವರು.
ಐದು.
ನಿಮ್ಮೆಲ್ಲರಿಗೆ ಇದುವರೆಗೂ ಸಹ ನಿಗಮನವನ್ನು ಮತ್ತು ಕ ಕವನವನ್ನು ವಾಚನ ಮಾಡ್ತಕ್ಕಂಥವರು ಶ್ರೀ ನಾಗರಾಜ್ ಮಲ್ಲಿಕ ಒಡಿಕೆ ಒಡೆಯರವರು. ತಮ್ಮೆಲ್ಲರ ಪರವಾಗಿ ಮತ್ತು ವಾಹಿನಿಯ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕರೆ ಓಗೊಟ್ಟು ಕವನವನ್ನು ವಾಚನ ಮಾಡಿದ್ದಕ್ಕೆ ತಮ್ಮ ಮತ್ತಷ್ಟು ಸಾಹಿತ್ಯ ಕೃಷಿ ಮುಂದುವರಿಯಲಿ, ಸಮಾಜಕ್ಕೆ ಕಿವಿಯಾಗುವಂತಹ, ಕೇಳಿಸುವಂತಹ ಮತ್ತು ಸಮಾಜ ಅಭಿವೃದ್ಧಿಯಾಗುವಂತಹ, ಸುಧಾರಿಸುವಂತಹದ್ದನ್ನು ನಿಮ್ಮ ಸಾಹಿತ್ಯ ಕೃಷಿಯಿಂದ ಆಗಲಿ ಅಂತಕ್ಕಂಥ ಆಶೆಯನ್ನು ವ್ಯಕ್ತಪಡಿಸ ತಮಗೆ ಧನ್ಯವಾದಗಳು.
ನಮಸ್ಕಾರ.
Nakshatra T V local news, ಇದು ನಿಮ್ಮದೇ ಧ್ವನಿ.